ಹಾಯ್ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ತುಂಬ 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 ದಿನ ಆಗೋಯಿತು ವೀಡಿಯೋಸ್ ಎಲ್ಲ ಮಾಡಿ. ಆಸ್ಟ್ರೇಲಿಯಾಯಿಂದ ಬಂದ ಮೇಲೆ ಲಾಸ್ಟ್ ಗೌರಿ ಹಬ್ಬದಲ್ಲಿ ಅಷ್ಟೇ ವೀಡಿಯೋ ಮಾಡಿದ್ದು, ವೀಡಿಯೋನೇ ಮಾಡೋಕ್ಕಾಗಿರಲಿಲ್ಲ. ಇವತ್ತು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ನಾವು ಒಂದು ಟೆಂಪಲ್ಗೆ ಹೋಗ್ತಾ ಇದ್ದೀವಿ, ಮತ್ತು ಅಲ್ಲಿನ ವಿಶೇಷತೆ ಏನು ಮತ್ತು ಯಾವ ಟೆಂಪಲ್ಲು ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಇಷ್ಟು ದಿನ ಆಸ್ಟ್ರೇಲಿಯಾಯಿಂದ ಕನ್ನಡ ವೀಡಿಯೋಸ್ನ ಮಾಡ್ತಾ ಇದ್ದೆ. ಇನ್ನು ಮುಂದೆ ಸ್ವಲ್ಪ ದಿನ ಈಗ ಇಂಡಿಯಾದಿಂದ ವೀಡಿಯೋಸ್ನ ಮಾಡ್ತಾ ಇರ್ತೀನಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿ. ಹಾಗಿದ್ರೆ ಹೋಗೋಣ ಬನ್ನಿ. ನನ್ನ ಮಗಳು ಕೂಡ ರೆಡಿ ಆಗಿದ್ದಾಳೆ. ನಾವಿವತ್ತು ಹೋಗ್ತಾ ಇರೋದು ಒಂದು ದೇವಸ್ಥಾನಕ್ಕೆ. ಇದು ಮೈಸೂರು ಸಿಟಿಯಿಂದ ಒಂದು 40 ಕಿಲೋಮೀಟರ್ ಅಷ್ಟು ದೂರ ಇದೆ. ಈ ಊರ ಹೆಸರು ಬಂದು ಕಲ್ಲಳ್ಳಿ ಅಂತ ಹೇಳ್ಬಿಟ್ಟು KRS ರೋಡಲ್ಲಿ ಇರೋವಂಥದ್ದು ಭೂವರಾಹ ಸ್ವಾಮಿ ಅನ್ನೋ ಒಂದು ದೇವಸ್ಥಾನಕ್ಕೆ ಇವತ್ತು ಹೋಗ್ತಾ ಇದ್ದೀವಿ. ತುಂಬ ದಿನ ಆಗಿತ್ತು ದೇವಸ್ಥಾನಕ್ಕೆ ಹೋಗಿ. ಲಾಸ್ಟ್ ಇಯರ್ ನಾವು ಆಸ್ಟ್ರೇಲಿಯಾಗೆ ಹೋಗೋದಕ್ಕಿಂತ ಮುಂಚೆ ಹೋಗಿದ್ದಿದ್ದು, ಹೋಗಿರಲಿಲ್ಲ. ಹಾಗಾಗಿ ಇವತ್ತು ಹೋಗೋಣ ಅಂತ ಹೇಳಿ ಹೊರಟಿದ್ದೀವಿ. ವೆದರ್ ಕೂಡ ತುಂಬಾ ಚೆನ್ನಾಗಿತ್ತು. ತುಂಬ ದಿನ ಆಗಿತ್ತಲ್ವಾ, ವಿಡಿಯೋ ಕೂಡ ಮಾಡಿ. ಹಾಗೆ ನಿಮಗೂ ಎಲ್ಲರಿಗೂ ಈ ದೇವಸ್ಥಾನ ತೋರಿಸ್ದಾಗ ಆಗುತ್ತೆ. ತುಂಬ ಜನಕ್ಕೆ ಗೊತ್ತಿರುತ್ತೆ ಆಲ್ರೆಡಿ ಮೈಸೂರಲ್ಲಿರೋರಿಗೆ, ಮತ್ತು ಸುತ್ತಮುತ್ತ ಇರೋಂಥವ್ರಿಗೂ ಕೂಡ ಗೊತ್ತಿರುತ್ತೆ. ಬಟ್ ಇದು ಯಾರು ನೋಡಿರೋದಿಲ್ಲ ಅಥವಾ ಯಾರಿಗೆ ಗೊತ್ತಿರೋದಿಲ್ಲ ಅಂಥವ್ರಿಗೆ ನೀವು ಕೂಡ ಶೇರ್ ಮಾಡಿ. ಹಾಗೆ ನಾನು ಈ ದೇವಸ್ಥಾನಕ್ಕೆ ಬರ್ತಾ ಇದ್ದಾಗೇ ತುಂಬ ಚೇಂಜಸ್ ನೋಡಿದೆ. ಏನಪ್ಪ ಅಂದರೆ ನಾವು ಲಾಸ್ಟ್ ಟೈಮ್ ಬಂದಾಗ ಬೇರೆ ಥರನೇ ಇತ್ತು, ಮತ್ತು ಈಗ ನೋಡೋದಕ್ಕೆ ಬೇರೆ ಥರನೇ ಅನಿಸ್ತಾ ಇತ್ತು. ತುಂಬಾ ಚೇಂಜಸ್ ಮಾಡಿಬಿಟ್ಟಿದ್ದಾರೆ. ಹಿಂದೆ ನೋಡ್ತಾ ಇರ್ಬೋದು, ನಾವು ಕಾರ್ ಪಾರ್ಕಿಂಗ್ ಮಾಡ್ತಾ ಇದ್ದಂಗೆ ದೇವಸ್ಥಾನ ಕಾಣಿಸ್ತಿತ್ತು. ಬಟ್ ಇವಾಗ ತುಂಬ ಸುತ್ತಕೊಂಡು ಹೋಗೋ ಥರ ಮಾಡಿಬಿಟ್ಟಿದ್ದಾರೆ ಇವಾಗ.
समुद्रवती सावित्री हनो देवी मह्यङ्गे विष्णुपत्नीं महीं देवीं माधवीं माधवप्रियाम्।
ಹಾಗೆ ಔಟ್ಸೈಡಿಂದ ನೋಡಿದ್ರಿ ಅಲ್ವಾ, ಒಂದು ಪೂಜೆ ಮಾಡ್ತಾಯಿದ್ರು. ಅದು ಯಾಕೆ ಅಂತ ಹೇಳ್ತೀನಿ. ಒಳಗಡೆ ಯಾವುದೇ ಥರ ವೀಡಿಯೋಸ್ ಆಗಲಿ ಫೋಟೋಸ್ ಆಗಲಿ ತೆಗೆಯೋ ಹಾಗಿರಲಿಲ್ಲ. ಹಾಗಾಗಿ ನಾನು ಯಾವುದೇ ಥರ ವೀಡಿಯೋ ಫೋಟೋನ ಅಲ್ಲಿ ತೆಗೆದಿಲ್ಲ. ಔಟ್ಸೈಡಲ್ಲಿ ಪೂಜೆ ಮಾಡ್ತಿರೋದನ್ನು ಅಷ್ಟನ್ನು ನಿಮಗೆ ತೋರಿಸ್ದೆ ಅಲ್ವಾ. ಯಾರಿಗೆ ತಾನೇ ಆಸೆ ಇರೋದಿಲ್ಲ, ನಾವು ಒಂದು ಕನಸಿನ ಮನೆ ಕಟ್ಟಬೇಕು ಅನ್ನೋದು ಎಲ್ರಿಗೂ ಒಂದು ಆಸೆ ಇದ್ದೇ ಇರುತ್ತೆ ಅಲ್ವಾ. ಹಾಗಾಗಿ ನಾವು ಈ ದೇವಸ್ಥಾನಕ್ಕೆ ಬಂದು ಹರಕೆ ಮಾಡಿಕೊಂಡು ಮತ್ತು ಅಲ್ಲಿ ಪೂಜೆ ಮಾಡಿಸ್ತಾ ಇದ್ರು ಅಲ್ವಾ, ಅದೇ ಥರ ನಾವು ಕೂಡ ಒಂದು ಪೂಜೆ ಮಾಡಿಸಿ ಅಲ್ಲಿ ಕೊಡೋ ಅಂಥ ಮಣ್ಣಾಗಿರ್ಬೋದು ಮತ್ತು ಇಟ್ಟಿಗೆ ಆಗಿರ್ಬೋದು ಪೂಜೆನ ಮಾಡಿಸಿ ಮತ್ತು ಹರಕೆ ಕೊಟ್ಕೊಂಡು ಬರೋದ್ರಿಂದ ನಾವು ಕೂಡ ಆದಷ್ಟು ಬೇಗ ಒಂದು ಸ್ವಂತ ಮನೆನ ಕಟ್ಬೋದು ಅನ್ನೋದು ಇಲ್ಲಿನ ನಂಬಿಕೆ. ಮತ್ತು ನಂಬಿ ಬಂದರೆ ಒಳ್ಳೇದು ಕೂಡ ಆಗುತ್ತೆ ಅನ್ನೋದು ನನ್ನ ನಂಬಿಕೆ. ಹಾಗೆ ಇಲ್ಲಿ ಸುತ್ತಮುತ್ತ ಎಲ್ಲ ನೋಡ್ತಾ ಇರ್ಬೋದು, ಇದೇನಪ್ಪ ಇದು ಕಲ್ಲಲ್ಲಿ ಈ ಥರ ಕಟ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು. ಇದು ಕೂಡ ಇಲ್ಲಿ ಒಂದು ನಂಬಿಕೆ. ಈ ಥರ ಕಲ್ಲಲ್ಲಿ ಒಂದು ಚಿಕ್ಕದಾಗಿ ಈ ಥರ ಮನೆ ಥರ ಕಟ್ಬಿಟ್ಟು ಹೋದರೆ ನಾವು ಆದಷ್ಟು ಬೇಗ ಒಂದು ಮನೆ ಕಟ್ತೀವಿ, ಸ್ವಂತ ಮನೆ ಅನ್ನೋದನ್ನು ಇಲ್ಲಿ ನಂಬಿಕೆ. ಹಾಗಾಗಿ ಎಲ್ಲರೂ ಬಂದಿರೋ ಅಂಥ ಭಕ್ತಾದಿಗಳು ಎಲ್ಲರೂ ಈ ಥರ ಒಂದು ಪೂಜೆನ ಮಾಡಿಸಿ ಮತ್ತು ಈ ಥರ ಕಲ್ಲಲ್ಲಿ ಒಂದು ಮನೆ ಕಟ್ಟಿ ಆದಷ್ಟು ಬೇಗ ನಮಗೂ ಕೂಡ ಒಂದು ಸ್ವಂತ ಮನೆ ಆಗಲಿ ಅಂತ ಹರಕೆ ಮಾಡಿಕೊಂಡು ಹೋಗ್ತಾರೆ. ಅಷ್ಟೇ ಅಲ್ಲದೆ ಅಲ್ಲಿ ಊಟದ ವ್ಯವಸ್ಥೆ ಕೂಡ ಇತ್ತು, ತುಂಬಾ ಚೆನ್ನಾಗಿ ಮಾಡಿದ್ರು ಊಟ ಎಲ್ಲನೂ. ನಾವು ಅಲ್ಲಿ ಊಟ ಕೂಡ ಎಲ್ಲ ಮುಗಿಸ್ಕೊಂಡು ಮತ್ತು ಇಲ್ಲಿ ನೋಡ್ತಾ ಇರ್ಬೋದು ಈ ಥರ ಕಡಲೆಪುರಿ ಎಲ್ಲನೂ ನಾವು ಈ ಥರ ಎಲ್ಲನೂ ಆಸ್ಟ್ರೇಲಿಯಾದಲ್ಲಿ ನಮಗೆ ಸಿಗೋದಿಲ್ಲ ತಿನ್ನೋದಕ್ಕೆ. ಇಲ್ಲಿಗೆ ಬಂದಾಗ ಈ ಥರ ದೇವಸ್ಥಾನದ ಹತ್ರ ತೊಗೊಂಡು ತಿನ್ನೋದು ಖುಷಿನೇ ಬೇರೆ ಅಂತ ಅನಿಸ್ತಾ ಇತ್ತು. ಇಲ್ಲೊಂದು ಲೇಕ್ ಕೂಡ ಇದೆ. ಆ್ಯಕ್ಚುಲಿ ಇದು KRSದು ಬ್ಯಾಕ್ ವಾಟರ್ ಅಂತ ಅನಿಸುತ್ತೆ. ತುಂಬಾ ಚೆನ್ನಾಗಿತ್ತು. ನಾವು ಇದನ್ನೆಲ್ಲ ನೋಡ್ಕೊಂಡು ಔಟ್ಸೈಡ್ ಬರೋ ಅಷ್ಟರಲ್ಲಿ ಮಳೆ ಕೂಡ ಲೈಟಾಗಿ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಅಷ್ಟರಲ್ಲಿ ನಾವು ನನ್ನ ಮಗಳಿಗೆ ಒಂದು ಕಬ್ಬಿಂದು ಜ್ಯೂಸ್ ಬೇಕು ಅಂತ ಕೇಳ್ತಾ ಇದ್ಲು. ಹಾಗಾಗಿ ಒಂದು ಕಬ್ಬಿನ ಜ್ಯೂಸ್ ತೊಗೊಂಡು ಅವಳಿಗೂ ಕೂಡ ಕುಡಿಸ್ಕೊಂಡು ಮತ್ತು ನಾವು ಹೊರಡೋಕ್ಕೆ ಅಂತ ಹೊರಡ್ತಿದ್ವಿ. ಅಷ್ಟರಲ್ಲಿ ಮಳೆ ಜೋರಾಗೇ ಬಂತು.
ಯಾರಿಗೆಲ್ಲ ಸ್ವಂತ ಮನೆ ಆದಷ್ಟು ಬೇಗ ತಗೋಬೇಕು ಅನ್ನೋದಿರುತ್ತೋ ಅಂಥವರು ನಂಬಿಕೆ ಇದ್ದರೆ ಈ ದೇವಸ್ಥಾನಕ್ಕೆ ಒಂದು ಸಲ ಬಂದು ಪೂಜೆ ಮಾಡಿಸಿ, ನೀವು ಕೂಡ ಆದಷ್ಟು ಬೇಗ ಒಂದು ಸ್ವಂತ ಮನೆ ಅನ್ನೋದನ್ನು ಯಾರಿಗೆಲ್ಲ ಇಷ್ಟ ಇರುತ್ತೋ ಅವರು ಬಂದು ಮಾಡ್ಕೋಬೋದು ಅಂತ ಅನ್ಕೋತೀನಿ, ನಂಬಿಕೆ ಇದ್ದರೆ. ಹಾಗೆ ನಾವು ಇದನ್ನೆಲ್ಲ ಮುಗಿಸ್ಕೊಂಡು ಸಂಜೆ ಎಕ್ಸಿಬಿಷನ್ಗೆ ಬಂದಿದ್ವಿ. ತುಂಬಾ ಕ್ರೌಡ್ ಇತ್ತು ಸ್ಯಾಟರ್ಡೆ. ಈ ವಿಡಿಯೋನ ಇವತ್ತಿಗೆ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನಾನು ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ಹ್ಯಾಪಿಯಾಗಿರಿ ಅಂತ ಹೇಳ್ತಾ ಬಾಯ್.